ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
Bye.
Hello my beautiful viewers, good morning, ನಮಸ್ತೆ ಎಲ್ರಿಗೂ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟೊಂದಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಸಿಂಪಲ್ಲಾಗಿ ಅವಲಕ್ಕಿನ ತಾಳಿಸ್ಕೊಂಡಿದ್ದೆ. ಈ ಅವಲಕ್ಕಿನಲ್ಲಿ ನಾವು ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಟೇಸ್ಟ್ ಕೂಡ ತುಂಬಾ ಸಖತ್ತಾಗಿರುತ್ತೆ. ಅದೇ ರೀತಿ ಮಕ್ಳಿಗೂ ಕೂಡ ಈ ರೀತಿ ಮೊಸರನ್ನ ಹಾಕಿ ಕೊಡೋದ್ರಿಂದ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದೇ ರೀತಿ ಮಕ್ಕಳಿಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಟ್ ಇದನ್ನು ಅವಲಕ್ಕಿನ ವಾರದಲ್ಲಿ ಒಂದು ಸಾರಿ ಮಾತ್ರ ಮಾಡಿಕೊಂಡು ತಿನ್ನೋದು ಒಳ್ಳೆಯದು. ಯಾಕೆ ಅಂದರೆ ಇದರಲ್ಲಿ ಸ್ವಲ್ಪ ಅಸಿಡಿಟಿ ಪ್ರಾಬ್ಲಮ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ವಾರದಲ್ಲಿ ಒಂದಿನ ತಿಂದರೆ ತುಂಬಾ ಬೆಟರು. ಇಲ್ಲಿ ನಮ್ಮ ಗುಂಡಾ ಬಾಸು ಅವ್ರ ಅಪ್ಪಾಜಿನ ಆಫೀಸ್ಗೆ ರೆಡಿ ಮಾಡಿ ಕಳಿಸ್ತಾ ಇದ್ದಾನೆ. ಕ್ಯೂಟಾಗಿ ಸಾಕ್ಸ್ ಎಲ್ಲ ಹಾಕೋದು ಮತ್ತು ಸೂ ಶೂಸ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಕಳಿಸ್ತಾ ಇರ್ತಾನೆ. ಈ ರೀತಿ ಮಕ್ಕಳು ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲನೂ ಮಾಡ್ತಾ ಇರೋದು ನೋಡೋದಕ್ಕೆ ಒಂದು ರೀತಿ ಖುಷಿ ಆಗುತ್ತೆ. ಅವನು ರೆಗ್ಯುಲರ್ ಆಗಿ ಮಾಡ್ತಾ ಇರ್ತಾನೆ. ನಾನು ಕಟ್ಟಿಟ್ಟಿರುವಂಥ ಲಂಚ್ ಬಾಕ್ಸ್ನ ತಗೊಂಡೋಗಿ ಅವ್ರ ಅಪ್ಪಾಜಿ ಕೈ ಕೊಡೋದು, ಮತ್ತು ಅವರು ಆಫೀಸ್ಗೆ ಹೊರಡ್ಬೇಕಾದ್ರೆ ಬೈಕ್ ಕೀ ಒಯ್ದು ಕೊಡೋದು, ಮತ್ತು ಹೊರಗಡೆ ಹೋಗ್ಬಿಟ್ಟು ಬಾಯಿ ಮಾಡಿ ಅವ್ರ ಅಕ್ಕನಿಗೂ ಕೂಡ ಬಾಯಿ ಮಾಡಿ ಬಾಯಿ ಬಾಯ್ ಮಾಡಿ ಏನಾದರೂ ತಂದು ತಿನ್ನೋದಕ್ಕೆ ಚಾಕ್ಲೇಟು ಅಥವಾ ಐಸ್ ಕ್ರೀಮು ತೊಗೊಂಡು ಬನ್ನಿ ಅಂತ ಹೇಳೋದು ನನಗಂತೂ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇವತ್ತು ನ ರೆಗ್ಯುಲರಾಗಿ ಮಾಡ್ತಾ ಇರ್ತಾನೆ. ಬಟ್ ನನಗೆ ರೆಗ್ಯುಲರಾಗಿ ನಾನು ಆರುನ ರೆಡಿ ಮಾಡಿ ಮಾಡೋ ಗಡಿಬಿಡಿಯಲ್ಲಿ ನನಗೆ ವಿಡಿಯೋನ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಇವತ್ತು ಆರುನ ಸ್ಕೂಲ್ಗೆ ಕಳಿಸಿರಲಿಲ್ಲ. ಸೊ ಹಂಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ಅವಕಾಶ ಸಿಕ್ತು. ಅದ್ರ ದಿನ ಆದರೂ ಅಷ್ಟೇ, ನನ್ನ ಕೆಲಸದಲ್ಲೂ ಕೂಡ ಅಷ್ಟೇ, ಅವನು ಎಲ್ಲ ಕೆಲಸನೂ ನನ್ನ ಜೊತೆಗೆ ಪುಟ್ ಪುಟ್ಟ ಪುಟ್ ಪುಟ್ಟ ಕೆಲಸನೆಲ್ಲನೂ ನನಗೆ ಮಾಡಿಕೊಡ್ತಾ ಇರ್ತಾನೆ. ಏನಾದರೂ ತಗೊಂಡು ಬಂದು ಕೊಡೋ ಆಗಿರ್ಬೋದು, ಮತ್ತು ನನಗೆ ನನ್ನ ಮಾತಾಡ್ಸೋದಾಗಿರ್ಬೋದು, ಎಲ್ಲನೂ ಮಾಡ್ತಾ ಇರ್ತಾನೆ. ನನಗಂತೂ ಅವನ್ನ ಕರ್ಕೊಂಡು ಅವನ ಜೊತೆಗೆ ನನಗೆ ಕೆಲಸ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಒಂದು ರೀತಿ ಅಳಿಲ್ ಸೇವೆ ರೀತಿ ನನಗೆ ಅವನು ಮಾಡ್ತಾ ಇರ್ತಾನೆ. ಅವನ ಜೊತೆಗೆ ನಾನು ಇಡೀ ದಿನ ಕೆಲಸನ ಮಾಡ್ಕೊಳ್ಳೋದು ನನಗಂತೂ ತುಂಬಾ ಖುಷಿ ಕೊಡುತ್ತೆ. ಅವರ ಅಪ್ಪಾಜಿಗೆ ಬಾಯ್ ಹೇಳ್ಬಿಟ್ಟು ಅವ್ರ ಅಕ್ಕನ ಜೊತೆಗೆ ಬಂದು ಒಳಗಡೆ ಆಟ ಆಡ್ತಾ ಇದ್ದ ಗುಂಡನ. ಸರಿ ಆಡ್ಕೊಳ್ಳಿ ಇಬ್ಬರು ಸೇರಿಕೊಂಡು ಅಂತ ಹೇಳ್ಬಿಟ್ಟು ನಾನು ಕಿಚನ್ ಕಡೆಗೆ ಬಂದೆ. ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆನ ರೆಡಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಕಿಚನ್ ಕಡೆಗೆ ಬಂದೆ ಬಂದಿದ್ದೀನಿ ಇವಾಗ. ಇವತ್ತು ನಾನು ಮಧ್ಯಾಹ್ನ ಲಂಚ್ಗೆ ಪಾಲಕ್ ಸೊಪ್ಪನ್ನ ಬಳಸ್ಬಿಟ್ಟು ಪಾಲಕ್ ಚಪಾತಿನ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ನಾನು ಸೋರೆಕಾಯಿಯಿಂದ ಒಂದು ಗ್ರೇವಿನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಏನು ಬೇಕು, ಏನೆಲ್ಲ ಬೇಕು ಅಂತ ನೋಡಿಬಿಟ್ಟು ಎಲ್ಲನೂ ಇಂಗ್ರೀಡಿಯೆಂಟ್ನ ನಾನು ಕಟ್ ಮಾಡಿಬಿಟ್ಟು ಎಲ್ಲನೂ ತಗೋತಾ ಇದ್ದೀನಿ. ಇವಾಗ ಏನೆಲ್ಲ ಬೇಕು ಅನ್ನೋದನ್ನು ಇವಾಗಲೇ ನಾನು ಕಟ್ ಮಾಡಿಬಿಟ್ಟು ತರಕಾರಿ ವೆಜಿಟೇಬಲ್ಸ್ ಎಲ್ಲನೂ ತಗೋತಾ ಇದ್ದೀನಿ. ಇಲ್ಲಿ ನಾನು ಸೋರೆಕಾಯಿನ ಕಟ್ ಮಾಡಿ ತಗೋತಾ ಇದ್ದೀನಿ. ಸೋರೆಕಾಯಿ, ಸೌತೆಕಾಯಿ ಮತ್ತು ಹೀರೆಕಾಯಿ ಎಲ್ಲನೂ ನಾವು ಪಲ್ಯಕ್ಕೆ ಯೂಸ್ ಮಾಡಬೇಕಾದ್ರೆ ಮೊದಲಿಗೆ ಒಂದು ಒಂದು ಪೀಸ್ನ ತೊಗೊಂಡ್ಬಿಟ್ಟು ಅದನ್ನು ಟೇಸ್ಟ್ ಮಾಡಿ ನೋಡಬೇಕಾಗತ್ತೆ. ಯಾಕೆ ಅಂದರೆ ಕೆಲವೊಂದಿಷ್ಟು ಸೋರೆಕಾಯಿ, ಸೌತೆಕಾಯಿ ಮತ್ತು ಹೀರೆಕಾಯಿಯಲ್ಲಿ ಕೆಲವೊಂದಿಷ್ಟು ಆ ಕಾಯಿಗಳು ಸ್ವಲ್ಪ ಕಹಿಯಾಗಿ ಬರೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಮೊದಲೇ ನಾವು ಒಂದು ಪೀಸ್ನ ಕ ಬಾಯಿಂದ ಕಚ್ಚಿ ನೋಡಿಬಿಟ್ಟು ನಾವು ಪಲ್ಯ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ನೋಡದೆ ನಾವು ಹಂಗೆ ಕ ಏನಾದರೂ ಪಲ್ಯ ಮಾಡಿದ್ರೆ ಪಲ್ಯ ತುಂಬಾ ಕಹಿಯಾಗುತ್ತೆ, ತಿನ್ನೋದಕ್ಕೂ ಆಗೋದಿಲ್ಲ ಮತ್ತು ಚೆಲ್ಲೋದಕ್ಕೂ ಕೂಡ ಮನಸ್ಸಾಗೋದಿಲ್ಲ. ಸೊ ಹಂಗಾಗಿ ನಾನು ಇದೊಂದು ಟಿಪ್ಸ್ನ ನಿಮಗೆ ಹೇಳಿದ್ದೀನಿ. ಇವಾಗ ನಾನಿಲ್ಲಿ ಸಣ್ಣ ಸಣ್ಣ ಪೀಸ್ ಪೀಸಾಗಿ ನಾನು ಸೋರೆಕಾಯಿನ ಕಟ್ ಮಾಡಿ ತೊಗೋತಾ ಇದ್ದೀನಿ. ಒಂದು ಫುಲ್ ಸೋರೆಕಾಯಿನ ನಾನು ತೊಗೊಂಡು ಬಂದಿದ್ದೆ, ಬಟ್ ಅದರಲ್ಲಿ ಒಂದು ಫುಲ್ ಒಂದು ಹಾಫ್ ಸೋರೆಕಾಯಿ ಕೆಟ್ಟೋಗಿತ್ತು. ಸೊ ಅದನ್ನು ತೆಗೆದು ಬಿಸಾಡಿದೆ. ಸ್ವಲ್ಪ ಚಿಕ್ಕ ಪೀಸ್ ನನಗೆ ಉಳ್ಕೊಂತು. ಇರಲಿ ಸರಿ, ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಯೂಸ್ ಮಾಡ್ಕೊಂಡು ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಗ್ರೇವಿನೇ ಜಾಸ್ತಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಕಟ್ ಮಾಡ್ಕೊಂಡು ತಗೋತಾ ಇದ್ದೀನಿ.
ಹ್ಮ್ ಹ್ಮ್ ಹಾಲು ಕುಡಿ,
ನನ್ನ ಹತ್ರ ಇರೋ ಸೋರೆಕಾಯಿ ಬಂದುಬಿಟ್ಟು ಸ್ವಲ್ಪ ಜಾಸ್ತಿ ಎಳೆದಾಗಿತ್ತು.
ಖಾಲಿ ತಿನ್ನು ಹಾಲು.
ಸೊ ಹಾಗಾಗಿ ಅದರಲ್ಲಿ ಜಾಸ್ತಿ ಬೀಜ ಏನು ಬಂದಿರಲಿಲ್ಲ. ಬಟ್ ಕೆಲವೊಂದು ಸೋರೆಕಾಯಿ ಬಂದುಬಿಟ್ಟು ಜಾಸ್ತಿ ಬಲ್ತೋಗಿರುತ್ತೆ, ಅದರಲ್ಲಿ ಬೀಜ ಜಾಸ್ತಿ ಸ್ವಲ್ಪ ತಿಕ್ಕಾಗಿರುತ್ತೆ. ಸೊ ಅಂಥ ಬೀಜನ ತೆಗೆದು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು.
ಇನ್ನು ಬೇಡ, ಇನ್ನು ಬೇಡ, ಎಷ್ಟಾವ ಖಾಲಿ.
ಸೊ ಇಲ್ಲಿ ಜಾಸ್ತಿ ಏನು ಬೀಜ ಇರಲಿಲ್ಲ. ಇವಾಗ ಕಟ್ ಮಾಡಿ ತಗೋತಾ ಇದ್ದೀನಿ. ನೋಡಿ, ಇಲ್ಲಿ ಗುಂಡನನ್ನ ಅವ್ರ ಅಕ್ಕನ ಜೊತೆಗೆ ಆಟ ಆಡಲಿ ಅಂತ ಬಿಟ್ಬಿಟ್ಟು ನಾನು ಒಳಗಡೆ ಕಿಚನ್ ಕಡೆಗೆ ಬಂದರೆ ಅವನು ಕಿಚನ್ನಲ್ಲೇ ಬಂದ್ಬಿಟ್ಟು ಒಬ್ಬನೇ ಆಟ ಆಡ್ತಾ ಇದ್ದಾನೆ.
ಹ್ಮ್
ಅವನಿಗೆ ರೇ ದಿನಾ ರೂಢಿಯಾಗಿ ಹೋಗ್ಬಿಟ್ಟಿದೆ, ನಾನು ಹಿಂದೆ ಹಿಂದೆ ಸುತ್ತಿ ಸುತ್ತಿ. ಸೊ ಹಂಗಾಗಿ ನಾನು ಎಲ್ಲಿ ಕೆಲಸ ಮಾಡ್ತಾ ಇರ್ತೀನೋ ಅಲ್ಲೇ ಅವನು ಆಟ ಆಡ್ತಾ ಇರ್ತಾನೆ. ಅವನು ದೇವ್ರ ಮನೆಯಲ್ಲಿ ದೇವ್ರ ಮನೆಯಲ್ಲಿರುವಂಥ ವಿಭೂತಿನ ನೋಡಿಬಿಟ್ಟು ಇದು ಏನು ಅಂತ ಕೇಳ್ತಾ ಇದ್ದಾನೆ. ನಾನು ವಿಭೂತಿನಪ್ಪ ಅಂತ ಹೇಳಿದ್ದಕ್ಕೆ ಅವನಿಗೆ ಹೇಳಕ್ ಬರ್ತಾ ಇಲ್ಲ ವಿಭೂತಿ ಅಂತ. ಅದಕ್ಕೆ ಅವನು ಈದಪ್ಪ ಈದಪ್ಪ ಅಂತ ಹೇಳ್ತಾ ಇದ್ದಾನೆ. ವಿಭೂತಿಗೆ ಈದಪ್ಪ ಅಂತ ಹೊಸ ಹೆಸರನ್ನ ಅವ್ನು ನನ್ನ ಮಗ ಕೊಟ್ಟಿದ್ದಾನೆ.
ವಾ ವಿಭ ವಿಭೂತಿ ವಿಭೂತಿ <laughs> ಅಲ್ಲ, ವಿಭೂತಿ. ಹ್ಮ್ ಏನದು? ಹ್ಮ್ ವಿಭೂತಿ. ಹ್ಮ್ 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 ಹ್ಮ್
ಓಕೆ, ಇವಾಗ ಸೋರೆಕಾಯಿನ ಸಣ್ಣ ಸಣ್ಣದಾಗಿ ಪೀಸ್ಗಳಾಗಿ ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ. ಅದೇ ರೀತಿ ಗ್ರೇವಿ ಮಾಡೋದಕ್ಕೆ ಸ್ವಲ್ಪ ವೆಜಿಟೇಬಲ್ ಬಂದುಬಿಟ್ಟು ಮಸಾಲೆನ ರುಬ್ಕೋಬೇಕಾಗತ್ತೆ. ಇನ್ನೂ ಸ್ವಲ್ಪ ವೆಜಿಟೇಬಲ್ ಬಂದುಬಿಟ್ಟು ನಾವು ಒಗ್ಗರಣೆಗೆ ಬಳಸ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾನು ಆವಾಗಲೇ ಎಲ್ಲ ವೆಜಿಟೇಬಲ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಅದರಲ್ಲಿ ಸ್ವಲ್ಪ ಬೇರೆ ಬೇರೆಯಾಗಿ ಮಾಡ್ಕೋತಾ ಇದ್ದೀನಿ. ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಟೊಮೆಟೊನ ಗ್ರೇವಿ ಮಾಡೋದಕ್ಕೆ, ಅಂದರೆ ಮಸಾಲೆನ ಮಾಡೋದಕ್ಕೆ ನಾನು ಬಳಸ್ಕೋತೀನಿ. ಮತ್ತು ಸಣ್ಣ ಸಣ್ಣದಾಗಿ ಕಟ್ ಪೀಸ್ ಮಾಡಿ ಕಟ್ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಮತ್ತು ಈರುಳ್ಳಿನ ಒಗ್ಗರಣೆಗೆ ಬಳಸ್ಕೋತೀನಿ. ಅದೇ ರೀತಿ ಗ್ರೇವಿಗೆ ಮಸಾಲೆನ ರುಬ್ಕೋಬೇಕಾದ್ರೆ ಸ್ವಲ್ಪ ನಾನು ಗೋಡಂಬಿನ ಕೂಡ ಬಳಸ್ಕೋತೀನಿ. ಆ ರೀತಿ ಗೋಡಂಬಿನ ನಾನು ಹಾಕೋ ಹಾಕೋದ್ರಿಂದ ಗ್ರೇವಿ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ, ಜಾಸ್ತಿ ತೆಳುವಾಗಿ ಬರೋದಿಲ್ಲ, ತಿಕ್ಕಾಗಿ ನಮಗೆ ತಿನ್ನೋದಕ್ಕೂ ಕೂಡ ಗ್ರೇವಿ ರೀತಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಒಂದು ಏಳರಿಂದ ಎಂಟು ಗೋಡಂಬಿನೂ ಕೂಡ ನಾನು ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಸ್ಪೈಸಸ್ನು ಕೂಡ, ಡ್ರೈ ಸ್ಪೈಸಸ್ನು ಕೂಡ ಸೇರಿಸ್ಕೋಬೇಕಾಗುತ್ತೆ. ನಾನು ತೋರಿಸ್ತೀನಿ ಏನೆಲ್ಲ ಹಾಕ್ಬಿಟ್ಟು ನಾನು ಮಸಾಲೆನ ರುಬ್ಕೋತೀನಿ ಅಂತ. ಮೊದಲಿಗೆ ಮಸಾಲೆನ ರುಬ್ಕೊಂಡು ಆಮೇಲೆ ನಾವು ಒಗ್ಗರಣೆನ ಮಾಡ್ಕೋಬೇಕಾಗತ್ತೆ. ಗ್ರೇವಿನ ಮಾಡೋಕ್ಕೂ ಮುಂಚೆ ನಾನು ಪಾಲಕ್ ಚಪಾತಿಗೆ ಹಿಟ್ಟನ್ನ ಕಲಸಿ ಇಟ್ಕೊಂಡ್ಬಿಡ್ತೀನಿ. ಯಾಕೆ ಅಂದರೆ ನಾವು ಗ್ರೇವಿ ಮಾಡೋ ಅಷ್ಟರಲ್ಲಿ ಚಪಾತಿ ಹಿಟ್ಟು ಕೂಡ ನೆಂದೋಗುತ್ತೆ, ನಮಗೆ ಮಾಡೋದಕ್ಕೆ ಚಪಾತಿ ಮಾಡೋದಕ್ಕೆ ಈಸಿ ಆಗುತ್ತೆ, ಚಪಾತಿನೂ ಕೂಡ ಸಾಫ್ಟಾಗಿ ಬರುತ್ತೆ ಹಿಟ್ಟು ನೆನ್ಕೊಂಡ್ರೆ. ಸೊ ಇವಾಗ ಚಪಾತಿನ ಮಾಡೋದಕ್ಕೆ ನಾನಿಲ್ಲಿ ಒಂದು ಕಟ್ಟಾಗುವಷ್ಟು ಪಾಲಕ್ನ ತಗೊಂಡು ಬಂದಿದ್ದೆ. ಅದರಲ್ಲಿ ಸ್ವಲ್ಪ ಒಂದು ಹತ್ತರಿಂದ ಹನ್ನೆರಡು ಎಲೆ ಆಗೋಷ್ಟು ನಾನು ಪಾಲಕ್ನ ತಗೋತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ಕೊಳ್ತೋಗಿದ್ದು ಕೊಳ್ತೋಗಿರೋ ರೀತಿ ಆಗಿತ್ತು, ಅದನ್ನು ಕೂಡ ತೆಗ್ ತೆಕ್ಕೊಂಡ್ಬಿಟ್ಟು ಸ್ವಲ್ಪ ಪಾಲಕ್ನ ಕ್ಲೀನ್ ಮಾಡಿ ತಗೋತೀನಿ. ಸಾಮಾನ್ಯವಾಗಿ ನಾನು ಮಾರ್ಕೆಟಿಂದ ಸೊಪ್ಪುಗಳೆಲ್ಲನೂ ತಂದಾಗ ನಾನು ಆವಾಗಿಂದ ಆವಾಗಲೇ ತೊಳೆದು ಇಟ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕೆ ಅಂದರೆ ಆ ರೀತಿ ಏನಾದರೂ ತೊಳೆದು ಇಟ್ಬಿಟ್ರೆ ಸೊಪ್ಪು ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ, ಬೇಗ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಆವಾಗ ಏನು ಮಾಡ್ತೀನಿ, ಸ್ವಲ್ಪ ಅದನ್ನ ಕೈಯಿಂದ ಜಾಡಿಸ್ಬಿಟ್ಟು ಅದರಲ್ಲೂ ಕ ಅದರಲ್ಲಿರುವಂಥ ಕಸ ಕಡ್ಡಿ ಮತ್ತು ಕೊಳ್ತೋಗಿರುವಂಥ ಎಲೆಗಳೆಲ್ಲನೂ ತೆಗೆದು ಅದು ಆ ಸೊಪ್ಪನ್ನ ನಾನು ಮತ್ತೆ ಡಬ್ಬಕ್ಕೆ ಹಾಕ್ಬಿಟ್ಟು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಈ ರೀತಿ ಅಡುಗೆ ಮಾಡಬೇಕಾದ್ರೆ ನಾನು ಸೊಪ್ಪುಗಳನ್ನ ಬಳಸ್ಬಿಟ್ಟು ಅಡುಗೆ ಮಾಡಬೇಕಾದ್ರೆ ಈ ರೀತಿ ಸ ಕ್ಲೀನಾಗಿ ತೊಳ್ಕೊಂಡು ನಾನು ಅಡುಗೆಗೆ ಬಳಸ್ಕೊತೀನಿ. ಹಾಗೆ ಇವತ್ತು ಪಾಲಕ್ ಚಪಾತಿನ ಮಾಡೋ ಉದ್ದೇಶ ಏನಪ್ಪ ಅಂತ ಅಂದರೆ, ದಿನ ಒಂದೇ ರೀತಿ ಚಪಾತಿನ ತಿಂದು ತಿಂದು ಬೇಜಾರಾಗಿತ್ತು. ಪಾಲಕ್ನ ಬಳಸ್ಕೊಂಡು ನಾನು ದೋಸೆನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ದೋಸೆ ಕಾವಲಿ ಕೆಟ್ಟೋಗಿರೋದ್ರಿಂದ ತ ಚಪಾತಿನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಚಪಾತಿನ ಮಾಡ್ಕೋತಾ ಇದ್ದೀನಿ. ಆರಾಧ್ಯನೂ ಕೂಡ ಈ ಚಪಾತಿನ ತುಂಬಾ ಇಷ್ಟಪಡ್ತಾಳೆ, ಸೊ ಹಾಗಾಗಿ ಮಾಡ್ಕೋತಾ ಇದ್ದೀನಿ.
ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ತಗೊಂಡಿದ್ದೀನಿ. ಇವಾಗ ಆ ಪಾಲಕ್ ಸೊಪ್ಪು ಸೊಪ್ಪನ್ನ ನಾನು ಸ್ವಲ್ಪ ಕುದಿಸ್ಕೊಂಡು ತಗೋತೀನಿ. ಯಾಕೆ ಈ ರೀತಿ ಪಾಲಕ್ ಸೊಪ್ಪನ್ನ ಕುದಿಸ್ಕೋಬೇಕು ಅಂತ ಕೇಳಿದ್ರೆ, ನಾವು ಪಾಲಕ್ ಸೊಪ್ಪನ್ನ ಬಳಸ್ಕೊಂಡು ಯಾವುದೇ ಒಂದು ಗ್ರೇವಿ ಮಾಡಿ ಅಥವಾ ಯಾವುದೇ ಒಂದು ನಾವು ಪಾಲಕ್ ಸೊಪ್ಪನ್ನ ಬಳಸ್ಕೊಂಡು ಪಾಲಕ್ ರೆಸಿಪಿನ ಮಾಡಬೇಕಾದ್ರೆ ಅದು ಗ್ರೀನ್ ಆಗಿ ಚೆನ್ನಾಗಿ ಕಾಣಬೇಕಂದ್ರೆ ನಾವು ಮೊದಲಿಗೆ ಈ ರೀತಿ ಒಂದು ಕುದಿ ಬರುವಷ್ಟು ನಾವು ಪಾಲಕ್ ಸೊಪ್ಪನ್ನ ಕುದಿಸ್ಕೋಬೇಕಾಗುತ್ತೆ.
ಈ ರೀತಿ
ಈ ಕುದಿಸ್ಕೊಂಡು ನಾವು ಪಾಲಕ್ ಸೊಪ್ಪನ್ನ ಬಳಸ್ಕೊಂಡು ಯಾವುದೇ ರೆಸಿಪಿನ ಮಾಡಿದ್ರು ಕೂಡ ಕಲರು ರೆಸಿಪಿ ಕಲರ್ ಅಂತೂ ಸಖತ್ತಾಗಿ ಬರುತ್ತೆ. ಸೊ ಅದೇ ಕಾರಣಕ್ಕೆ ನಾವು ಒಂದು ಕುದಿ ಬರುವಷ್ಟು ನಾವು ಪಾಲಕ್ ಸೊಪ್ಪನ್ನ ಕುದಿಸ್ಕೋಬೇಕಾಗತ್ತೆ. ಇಲ್ಲಿ ನಾನು ಚಪಾತಿಗೆ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಹಿಟ್ಟನ್ನ ಕಲಿಸ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಜನ ಇರದೇ ಇರೋ ಕಾರಣ ನಾನು ಒಂದೇ ಕಪ್ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ನೋಡಿಬಿಟ್ಟು ನೀವು ಕ್ವಾಂಟಿಟಿನ ನೋಡಿ ನೀವು ಹಿಟ್ಟನ್ನ ತಗೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ತಗೊಂಡಿದ್ದೀನಿ. ಇವಾಗ ಹಿಟ್ಟನ್ನ ನಾನು ಆವಾಗಲೇ ಹಿಟ್ಟನ್ನ ಜರಡಿ ಹಿಡ್ಕೋಬೇಕಾದ್ರೆ ಹಿಟ್ಟಿನ ಡಬ್ಬದ ಒಂದು ಮುಚ್ಚಳದ ಮೇ ಮುಚ್ಚಳದಲ್ಲಿನೇ ನಾನು ಹಿಟ್ಟನ್ನ ಜರಡಿ ಹಿಡ್ಕ ಹಿಡ್ಕೊಂಡಿದ್ದೆ. ಸೊ ಅದನ್ನು ಇವಾಗ ನಾನು ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ಹಿಟ್ಟನ್ನ ಕಲಸ್ಕೊಳ್ಳೋದಕ್ಕೆ ಒಂದು ಬುಟ್ಟಿ ರೀತಿ ಒಂದು ಪಾತ್ರೆನ ತಗೊಂಡು ನಾನು ಅದರಲ್ಲಿ ಹಾಕ್ಬಿಟ್ಟು ಹಿಟ್ಟನ್ನ ಕಲಸ್ಕೊಂಡು ತಗೊಂಡು ತಗೋತಾ ಇದ್ದೀನಿ. ಆದಷ್ಟು ಹಿಟ್ಟು ಎಷ್ಟು ಸಾಫ್ಟಾಗಿರುತ್ತೋ ಅಷ್ಟು ಚೆನ್ನಾಗಿ ಚ ನಮಗೆ ಚಪಾತಿ ಅನ್ನೋದು ಬರುತ್ತೆ, ಅಷ್ಟು ಸಾಫ್ಟಾಗಿ ಬರುತ್ತೆ. ನಮ್ಮ ಕಿಚನ್ಗೆ ದೊಡ್ಡದಾಗಿರೋ ಕಿಟಕಿ ಇರೋದ್ರಿಂದ ನಮ್ಮ ಕಿಚನಲ್ಲಿ ನಿಂತ್ಕೊಂಡು ಹೊರಗಡೆ ನೋಡಿದ್ರೆ ಮೇನ್ ರೋಡ್ವರೆಗೂ ಎಲ್ಲನೂ ಕಾಣಿಸುತ್ತೆ. ನಾನು ಅಡುಗೆ ಮಾಡಬೇಕಾದ್ರೆ ಜೋರಾಗಿ ಮಳೆ ಬರ್ತಾ ಇತ್ತು. ಹೋಗಿ ನೋಡಿದಾಗ ಪಾಪ ಅಲ್ಲಿ ಕುರಿಗಳನ್ನ ಮೇಯಿಸ್ಕೊಂಡು ನಿಂತಿದ್ರು. ಅಷ್ಟೊಂದು ಜೋರಾಗಿ ಮಳೆ ಬರ್ತಾ ಇದ್ರು ಕೂಡ ಪಾಪ ಕುರಿಗಳು ನೀ ಮಳೆಯಲ್ಲಿ ನೆನ್ಕೊಂಡು ನಿಂತಿತ್ತು. ಸೊ ಅದನ್ನು ನೋಡಿದಾಗ ಏನೋ ಒಂದು ರೀತಿ ಮನಸ್ಸಿಗೆ ಬೇಜಾರಾಯಿತು, ತುಂಬಾ ಪಾಪ ಅಂತ ಅನಿಸ್ತು ನನಗೆ. ಸರಿ, ಇಲ್ಲಿ ಪಾಲಕ್ ಸೊಪ್ಪು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನ ಹೊರಗಡೆ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತೀನಿ. ಕಂಪ್ಲೀಟಾಗಿ ಕೂಲ್ ಆದಮೇಲೆ ಇದಕ್ಕೆ ಸ್ವಲ್ಪ ಮಸಾಲೆನ ಸೇರಿಸ್ಕೊಂಡು ನಾವು ಮಿಕ್ಸಿ ಮಿಕ್ಸರ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಹೊರಗಡೆ ತೆಗೆದ್ಬಿಟ್ಟು ನಾನು ಮಿಕ್ಸರ್ ಜಾರ್ಗೆ ಹಾಕಿದ್ದೀನಿ. ಸ್ವಲ್ಪ ಇನ್ನೂ ಬಿಸಿ ಇದೆ, ಆಮೇಲೆ ನಾನು ಕೂಲ್ ಆದಮೇಲೆ ಹಾಕ್ತೀನಿ. ಇವಾಗ ನಿಮ್ಗೆ ತೋರಿಸ್ ತೋರಿಸ್ತೀನಿ ಏನೆಲ್ಲ ಹಾಕಬೇಕು ಅಂತ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಒಂದು ಒಂದು ತುಂಡಾಗುವಷ್ಟು ಶುಂಠಿ ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅದೇ ರೀತಿ ಸ್ವಲ್ಪ ಜೀರಿಗೆನೂ ಕೂಡ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತು ಹಾಗೆ ಇಟ್ಟು ಆಮೇಲೆ ಕೂಲ್ ಆದಮೇಲೆ ನಾನು ಇದನ್ನ ಮಿಕ್ಸಿ ಮಾಡಿ ಆವಾಗಲೇ ಜರಡಿ ಹಿಡಿದು ತಗೊಂಡಿರುವಂಥ ಹಿಟ್ಟಿದು ಗೋಧಿ ಹಿಟ್ಟು.
ತಗೋತೀನಿ.
ಅದಕ್ಕೆ ನಾನು ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡಾದಮೇಲೆ ಪಾಲಕ್ ಪೇಸ್ಟ್ನ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಿಕ್ಸಿ ಮಾಡಿ ಇಟ್ಕೊಂಡಿರುವಂಥ ಪಾಲಕ್ ಪೇಸ್ಟ್ನ ಸೇರಿಸ್ಕೊತೀನಿ. ಇವಾಗ ಅದನ್ನು ಚೆನ್ನಾಗಿ ಸಾಫ್ಟಾಗಿ ನಾವು ಮೊದಲಿಗೆ ನೀರೇನು ಹಾಕ್ದೇನೆ ಪಾಲಕ್ ಸೊಪ್ಪಿನ ಪೇಸ್ಟು ಎಲ್ಲನೂ ಹಿಟ್ಟಿಗೆ ಮಿಕ್ಸ್ ಆಗೋವರೆಗೂ ನಾವು ನಾವು ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಆಮೇಲೆ ನೀವು ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ನೀರನ್ನ ಬೆರೆಸ್ಕೊಂಡು ಹಿಟ್ಟನ್ನ ಕಲಿಸ್ಕೋಬೋದು. ಇಲ್ಲ ನಮಗೆ ನೀರೇನು ಸಹ ಹಾಕೋಕ್ಕೆ ಇಷ್ಟ ಇಲ್ಲ ಅಂತ ಹೇಳೋರು ನೀವು ಜಾಸ್ತಿ ಪಾಲಕ್ ಸೊಪ್ಪನ್ನ ತಗೊಂಡು ಇಡೀ ಹಿಟ್ಟನ್ನ ನೀವು ಪಾಲಕ್ ಸೊಪ್ಪಲ್ಲಿನೂ ಬೇಕಾದರೆ ನೀವು ಕಲಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪನೇ ತಗೊಂಡಿದ್ದೀನಿ. ಅದೇ ಅದೇ ಜಾರಿಗೆ ನಾನು ಸ್ವಲ್ಪ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಆ ನೀರನ್ನ ಬೆರೆಸ್ಕೊಂಡು ಬೆರೆಸ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾನು ಹಿಟ್ಟನ್ನ ಕಲಿಸ್ಕೊತೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು.
ನಾನು ತಗಡ ಮೇಲೆ ಮಾಡೋದ್ರಿಂದ ನಾನು ಜಾಸ್ತಿ ಸಾಫ್ಟಾಗಿ ಹಿಟ್ಟನ್ನ ಕಲಿಸ್ಕೊಂಡಿರ್ತೀನಿ. ನೀವು ಹಂಗೆ ಮನೆ ಮೇಲೆ ಅಂದರೆ ಚಪಾತಿ ಲಟ್ಸೋ ಮನೆ ಮೇಲೆ ನೀವು ಮಾಡ್ತಿದ್ರೆ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ನೋಡಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ಒಂದೊಂದು ಪ್ಲೇಟ್ನ ಮುಚ್ಚಿ ಸೈಡಲ್ಲಿ ಇಡ್ತೀನಿ. ಇವಾಗ ಗ್ರೇವಿಗೆ ಬೇಕಾಗಿರುವಂಥ ಮಸಾಲೆನ ರೆಡಿ ಮಾಡ್ಕೋತೀನಿ. ಆವಾಗಲೇ ನಾನು ಪಾಲಕ್ ಸೊಪ್ಪನ್ನ ಮಿಕ್ಸಿ ಮಾಡಿರುವಂಥ ಮಿಕ್ಸರ್ ಜಾರ್ಗೆ ಒಂದು ದೊಡ್ಡ ಮೀ ದೊಡ್ಡ ಸೈಜ್ ಈರುಳ್ಳಿ ಮತ್ತು ದಪ್ಪ ದಪ್ಪದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಅದೇ ರೀತಿ ಒಂದು ಟೊಮೆಟೊನೂ ಕೂಡ ದಪ್ಪ ದಪ್ಪದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ಸ್ಪೈಸಸ್ ಬಂದುಬಿಟ್ಟು ಸೋಂಪು ಮತ್ತು ಏಲಕ್ಕಿ, ಚಕ್ಕೆ, ಕಾಳುಮೆಣಸು ಮತ್ತು ಲವಂಗ ತೊಗೊಂಡಿದ್ದೀನಿ. ಅದೇ ರೀತಿ ಬಿಳಿ ಎಳ್ಳು ಮತ್ತು ಸ್ವಲ್ಪ ಗೋಡಂಬಿನ ತೊಗೊಂಡು ಎಲ್ಲನೂ ಸೇರಿ ಒಟ್ಟಿಗೆ ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ಮಿಕ್ಸಿನ ಮಾಡ್ಕೋತೀನಿ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋದನ್ನು ಮರ್ತಿದ್ದೀನಿ, ನೀವು ಮರೆಯೋಕ್ಕೆ ಹೋಗಬೇಡಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಏನಾದರೂ ಇದ್ದರೆ ಸೇರಿಸ್ಕೊಳ್ಳಿ, ಸೇರಿಸ್ಕೊಂಡು ರುಬ್ಕೊಳ್ಳಿ, ಚೆನ್ನಾಗಾಗುತ್ತೆ. ಅದೇ ರೀತಿ ನಾನಿಲ್ಲಿ ಒಗ್ಗರಣೆಗೆ ಒಂದು ಸ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಅದೇ ರೀತಿ ಟೊಮೆಟೊ ಮತ್ತು ದಪ್ಪ ಏಲಕ್ಕಿ ಮತ್ತು ಕರಿಬೇವು ಮತ್ತು ಕೊತ್ತಂಬರಿ, ಅದೇ ರೀತಿ ಮೆಣಸಿನ್ಕಾಯಿ ಮತ್ತು ಒಂದು ಪಲಾವ್ ಎಲೆ, ಅದೇ ರೀತಿ ಹಿಂಗನ್ನ ತೊಗೊಂಡಿದ್ದೀನಿ. ಟೇಸ್ಟ್ಗೆ ಹಿಂಗನ್ನ ತೊಗೊಂಡಿದ್ದೀನಿ. ಇವಾಗ ಸೋರೆಕಾಯಿನ ಪೀಸ್ ಪೀಸ್ ಆಗಲಿ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಸೋರೆಕಾಯಿನ ಇವಾಗ ನಾನು ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ತೊಗೋತಾ ಇದ್ದೀನಿ. ಇಲ್ಲಿ ಸೋರೆಕಾಯಿನ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಫ್ಟಾಗಿ ಫ್ರೈ ಮಾಡ್ಕೊಂಡು ತೊಗೋತೀನಿ. ಯಾಕೆ ಅಂದರೆ ಇದನ್ನು ಗ್ರೇವಿನಲ್ಲಿ ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ, ನೀರು ಬಿಟ್ಕೊಂಡು ಬಿಡುತ್ತೆ. ಅದೇ ರೀತಿ ಇವಾಗಲೇ ನಾವು ಸಾಫ್ಟಾಗಿ ಹುರ್ಕೊಂಡ್ಬಿಟ್ರೆ ಅರ್ಧ ಸೋರೆಕಾಯಿ ಇಲ್ಲೇ ಬೆಂದೋಗಿರುತ್ತೆ. ಆಮೇಲೆ ನಾವು ಗ್ರೇವಿನಲ್ಲಿ ಮತ್ತೆ ಆರಾಮಾಗಿ ಒಂದೆರಡು ನಿಮಿಷ ಬಾಡಿಸ್ಕೊಂಡ್ರೆ ಆ ಸೋರೆಕಾಯಿ ಕಂಪ್ಲೀಟಾಗಿ ಬೆಂದು ಬೆಂದಿರುತ್ತೆ. ಸೊ ಹಂಗಾಗಿ ಇವಾಗಲೇ ಹುರ್ಕೋಬೇಕಾದ್ರೆ ನಾವು ಚೆನ್ನಾಗಿ ಪರ್ಫೆಕ್ಟಾಗಿ ಹುರ್ಕೊಂಡ್ರೆ ಒಳ್ಳೆಯದು. ಇಲ್ಲಿ ನಾನು ಮಾಡ್ಕೋತಾ ಇರೋ ಸೋರೆಕಾಯಿ ಗ್ರೇವಿ ಟೇಸ್ಟ್ ಬಂದುಬಿಟ್ಟು ರೆಸ್ಟೋರೆಂಟ್ ಸ್ಟೈಲ್ ಟೇಸ್ಟೇ ಇದು ಕೊಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡ್ಬೋದು. ಇವಾಗ ಸೋರೆಕಾಯಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆದಿದ್ದೀನಿ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಇಲ್ಲ ನಮಗೆ ಎನ್ ತುಪ್ಪ ಇಷ್ಟ ಇಲ್ಲ ಅನ್ನೋರು ನೀವು ತುಪ್ಪನ ಸ್ಕಿಪ್ ಮಾಡ್ಕೋಬೋದು. ಅಥವಾ ನಾನು ಸೋರೆಕಾಯಿ ಗ್ರೇವಿನ ನಾನು ಫುಲ್ ತುಪ್ಪದಲ್ಲೇ ಮಾಡ್ಕೋತೀನಿ ಅನ್ನೋರು ತುಪ್ಪನ ಮಾತ್ರ ಬಳಸ್ಬಿಟ್ಟು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಎಣ್ಣೆ ಮತ್ತು ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ನಾನು ದೊಡ್ಡ ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಅದೇ ರೀತಿ ಒಂದು ಪಲಾವ್ ಎಲೆನ ಒಂದು ನಾಲ್ಕು ಭಾಗ ಮಾಡಿ ನಾನು ಒಂದು ಪಲಾವ್ ಎಲೆನ ಸೇರಿಸ್ಕೊತಾ ಇದ್ದೀನಿ. ಪಲಾವ್ ಎಲೆನ ಯಾವತ್ತೂ ಕೂಡ ಕೈಯಿಂದ ಕ್ರಷ್ ಮಾಡಿ ಹಾಕೋಕ್ಕೆಲ್ಲ ಹೋಗಕ್ಕೆ ಹೋಗ್ಬೇಡಿ, ಅದು ತುಂಬಾ ಡೇಂಜರಸ್ಸು. ಅದಾದಮೇಲೆ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿನಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಗೋತೀನಿ.
ನಾವು ಆವಾಗಲೇ ಮಿಕ್ಸಿನಲ್ಲಿ ಮಸಾಲೆ ರುಬ್ಬಬೇಕಾದ್ರೆ ಈರುಳ್ಳಿನ ಜಾಸ್ತಿ ಸೇರಿಸ್ಕೊಂಡಿರ್ತೀವಲ್ವ, ಸೊ ಹಂಗಾಗಿ ಒಂದೇ ಒಂದು ಈರುಳ್ಳಿ ಆದರೆ ಸಾಕಾಗುತ್ತೆ. ಮ ಒಗ್ಗರಣೆ ಮಾಡೋದಕ್ಕೆ ಒಂದು ಈರುಳ್ಳಿನ ಬಳಸ್ಕೊಂಡ್ರೆ ಸಾಕು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಒಂದೇ ಒಂದು ಟೊಮೆ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಆವಾಗಲೇ ಗ್ರೇವಿನ ಗ್ರೇವಿಗೆ ಮಸಾಲೆನ ರೆಡಿ ಮಾಡಬೇಕಾದ್ರೆ ಆವಾಗಲೂ ಕೂಡ ನಾನು ಎರಡು ಟೊಮೆಟೊನ ಹಾಕಿದೆ. ಸೊ ಇವಾಗ ಒಂದೇ ಒಂದು ಸಣ್ಣ ಟೊಮೆಟೊನ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಿದ್ರೆ ಹುಳಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಆ್ಯಪಲ್ ಟೊಮೆಟೊನ ತೊಗೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ನಾಟಿ ಟೊಮೆಟೊನ ನೀವು ಯೂಸ್ ಮಾಡ್ತಾಯಿದ್ರಿ ಎರಡೇ ಎರಡು ತೊಗೊಂಡ್ರೆ ಸಾಕಾಗುತ್ತೆ. ಎರಡು ಒಂದು ಗ್ರೇವಿಗೆ ಒಂದು ಒಗ್ಗರಣೆಗೆ ಈ ರೀತಿ ಮಾಡ್ಕೊಳ್ಳಿ. ಯಾಕೆಂದರೆ ನಾಟಿ ಟೊಮೆಟೊ ಜಾಸ್ತಿ ಹುಳಿ ಇರುತ್ತೆ, ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಾದರೂ ಇಲ್ಲದೆ ಹೋದರೆ ನೀವು ಮಸಾಲೆ ಏನಾದ್ರು ರುಬ್ಬಬೇಕಾದ್ರೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಸೇರಿಸ್ಕೊಂಡ್ರೆ ಆಯಿತು. ಓಕೆ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಗೋತೀನಿ. ಓಕೆ, ಟೊಮೆಟೊ, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಎಲ್ಲನೂ ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡಿಕೊಂಡು ಅದಾದಮೇಲೆ ಎಲ್ಲನೂ ಸಾಫ್ಟ್ ಆದಮೇಲೆ ನಾವು ಆವಾಗಲೇ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಇವಾಗ ಸೇರಿಸ್ಕೊತಾ ಇದ್ದೀನಿ. ಅದೇ ರೀತಿ ಮಸಾಲೆನಿಗೂ ಕೂಡ ನಾವು ಮಸಾಲೆ ರುಬ್ಬುವಾಗ ಹಸಿ ಟೊಮೆಟೊ ಮತ್ತು ಹಸಿ ಈರುಳ್ಳಿನ ಹಾಕ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಇದರಲ್ಲಿರುವಂಥ ಹಸಿ ಸ್ಮೆಲ್ಲು ಕೂಡ ಹೋಗೋವರೆಗೂ ನಾವು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಗತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಟ್ಟು ಸೈಡಲ್ಲೆಲ್ಲ ಎಣ್ಣೆ ಬಿಡೋವರೆಗೂ ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡು ಮಾಡ್ಕೋಬೇಕಾಗತ್ತೆ. ಮಸಾಲೆನ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕಾದ್ರೆ ಒಂಚೂರು ಕೂಡ ಗ್ಯಾಪ್ ಕೊಡದೆ ನಾವು ಈ ರೀತಿ ಮಿಕ್ಸ್ ಮಿಕ್ಸ್ ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ಇದರಲ್ಲಿ ಬಿಳಿ ಎಳ್ಳು ಮತ್ತು ಗೋಡಂಬಿನ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕನ್ಸಿಸ್ಟೆನ್ಸಿ ಚೇಂಜ್ ಆಗೋವರೆಗೂ ಈ ರೀತಿ ಕೈ ಆಡಿಸ್ಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಅದು ಚೆನ್ನಾಗಿ ಸೈಡಲ್ಲೆಲ್ಲನೂ ನೀಟಾಗಿ ಎಜಸ್ಸಲ್ಲಿ ಸ್ವಲ್ಪ ಅದು ಎಣ್ಣೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ನಾವು ಆವಾಗ ಸ್ಪೈಸಸ್ನ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಟೈಮ್ ತೊಗೊಂಡು ಈ ರೀತಿ ಬಾಡಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ಅದು ಕನ್ಸಿಸ್ಟೆನ್ಸಿನೂ ಚೇಂಜ್ ಆಯಿತು ಮತ್ತು ಸೈಡಲ್ಲೆಲ್ಲನೂ ಎಣ್ಣೆನೂ ಬಿಟ್ಕೋತಾ ಇದೆ. ಈ ಟೈಮಲ್ಲಿ ನಾವು ಸ್ಪೈಸಸ್ನ ಹಾಕ್ಕೋಬೇಕಾಗುತ್ತೆ. ನೀವು ಮಸಾಲೆನ ಹಾಕೋಕ್ಕೂ ಮುಂಚೆನೂ ಸ್ಪೈಸಸ್ನ ಹಾಕ್ಬೋದಾಗಿತ್ತು, ಬಟ್ ಆವಾಗ ಹಾಕಿದ್ರೆ ಸ್ಪೈಸಸ್ಸು ಜಾಸ್ತಿ ಸ್ವಲ್ಪ ಸೀದೋಗೋ ಸೀದೋಗೋ ರೀತಿ ಆಗುತ್ತೆ. ಇವಾಗ ನಾವು ಮಸಾಲೆನ ಹಾಕ್ಬಿಟ್ಟು ಮೇಲ್ಗಡೆಯಿಂದ ನಾವು ಸ್ಪೈಸಸ್ನ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಕಲರು ಜಾ ಕಲರು ಚೆನ್ನಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಅಚ್ಕರದ ಪೌಡ್ರು ಒಂದು ಎರಡು ಸ್ಪೂನ್ನ ಹಾಕ್ತಾಯಿದ್ದೀನಿ, ಎರಡು ಟೇಬಲ್ ಸ್ಪೂನು. ಆಮೇಲೆ ಟರ್ಮರಿಕ್ ಪೌಡರು ಮತ್ತು ಧನಿಯಾ ಪೌಡರು. ಅದಾದಮೇಲೆ ನಾನಿಲ್ಲಿ ಗರಂ ಮಸಾಲಾನ ಒಂದು ಸ್ಪೂನ್ ಗರಂ ಮಸಾಲಾನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಸ್ಪೈಸಸ್ಸಲ್ಲೂ ಕೂಡ ಅಷ್ಟೇ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ಸ್ಪೈಸಸ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ನಾವು ಎಣ್ಣೆದಲ್ಲಿ ಮಸಾಲೆನಲ್ಲಿ ಎಲ್ಲ ನಾವು ಹಾಕಿರೋಂಥ ಸ್ಪೈಸಸ್ ಎಲ್ಲನೂ ಮಿಕ್ಸ್ ಆಗೋವರೆಗೂ ನಾವು ಒಂದು ಸಾರಿ ಸ್ಟೌವ್ನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಮೊದಲಿಗೆ ನಾವು ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮಸಾಲೆ ಮತ್ತು ಸ್ಪೈಸಸ್ ಕೂಡ ಮಿಕ್ಸ್ ಆಗೋ ರೀತಿ ನಾವು ಒಂದು ಐದು ನಿಮಿಷ ಅದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ನಾನಿಲ್ಲಿ ಆವಾಗಲೇ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ರುಬ್ಬಿಟ್ಕೊಂಡಿರುವಂಥ ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಒಂದು ಲೋಟ ಆಗುವಷ್ಟು, ಒಂದು ಕಪ್ ಆಗುವಷ್ಟು, ಲೋಟ ಅಲ್ಲ ಸಾರಿ, ಒಂದು ಕಪ್ ಆಗುವಷ್ಟು ನೀರನ್ನ ಹಾಕ್ಬಿಟ್ಟು ಆ ಅಳತೆ ನೀರನ್ನ ನಾನಿವಾಗ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ, ಐದರಿಂದ ಒಂದು ಹತ್ತು ನಿಮಿಷ ಲೋ ಫ್ಲೇಮ್ನಲ್ಲಿ ಸ್ಟೌವ್ನ ಇಟ್ಟು ಚೆನ್ನಾಗಿ ಕುದಿಸ್ಕೊಂಡು ತಗೋತೀನಿ. ಆ ರೀತಿ ಕುದಿಸೋದ್ರಿಂದ ಮತ್ತೆ ಒಂದು ಸ್ವಲ್ಪ ಎಣ್ಣೆನೂ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಮೇಲ್ಗಡೆಯಿಂದ ಸ್ವಲ್ಪ ಹಿಂಗನ್ನ ಹಾಕ್ತಾಯಿದ್ದೀನಿ. ನೀವು ಒಗ್ಗರಣೆಲೆ ಹಿಂಗನ್ನ ಹಾಕಿದ್ರೆ ತುಂಬಾ ಒಳ್ಳೆಯದು. ನಾನು ಮರ್ತಿದ್ದೆ, ಸೊ ಹಂಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಅದೇ ರೀತಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ನೀವು ಸಕ್ಕರೆನೂ ಕೂಡ ಹಾಕೋಬೋದು. ನಾನಿಲ್ಲಿ ಸಕ್ಕರೆನ ಹಾಕಿಲ್ಲ. ಸೊ ನಿಮಗೆ ಇಷ್ಟಪಡೋರು, ಸಕ್ಕರೆನ ಇಷ್ಟಪಡೋರು ನೀವು ಸಕ್ಕರೆನೂ ಕೂಡ ಹಾಕೋಬೋದು. ಚೆನ್ನಾಗಿರುತ್ತೆ ಟೇಸ್ಟು, ಆದರೆ ಸ್ವಲ್ಪನೇ ಹಾಕ್ಕೊಳ್ಳಿ ಅಷ್ಟೇ. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಅದು ಸೈಡಲ್ಲೆಲ್ಲನೂ ಎಣ್ಣೆ ಬಿಟ್ಕೋತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಾಗುತ್ತೆ. ಅದೇ ರೀತಿ ನೀವು ಇಷ್ಟೇ ಕನ್ಸಿಸ್ಟೆನ್ಸಿ ಇದೇ ಇರಲಿ ಅಂತ ಹೇಳ್ಬಿಟ್ರೆ ನೀವು ಮೇಲ್ಗಡೆ ನೀರನ್ನ ಹಾಕೋದು ಅವಶ್ಯಕತೆ ಇಲ್ಲ. ಇಲ್ಲ ನಮಗೆ ಸ್ವಲ್ಪ ಅನ್ನಕ್ಕೂ ಬೇಕು ಸಾಂಬಾರ್ ಸಾಂಬಾರು ರೀತಿ ಅನ್ನೋರಾದರೆ ನೀವು ಮತ್ತೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೋಬೇಕಾಗತ್ತೆ. ನಾನು ಮುಂದೆ ತೋರಿಸ್ತೀನಿ ನಿಮಗೆ. ಇವಾಗ ಇದನ್ನ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಆವಾಗಲೇ ಹುರಿದಿಟ್ಕೊಂಡಿರುವಂಥ ಸೋರೆಕಾಯಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಸೋರೆಕಾಯಿನ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನು ಸೇರಿಸ್ಕೊಂಡು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಗಟ್ಟಿಯಾಗೂ ಮಾಡ್ಕೋಬೋದು. ಬರೀ ನಾವು ಚಪಾತಿಗೆ ಮಾತ್ರ ತಿಂತೀವಿ, ಚಪಾತಿ, ದೋಸೆ, ಪೂರಿ ಎಲ್ಲದಕ್ಕೂ ಇದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತಿನ್ನೋರು ತಿನ್ಬೋದು. ಇಲ್ಲ ನಮಗೆ ಅನ್ನಕ್ಕೂ ಬೇಕು ಅಂತ ಹೇಳೋರು ಇನ್ನೂ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮತ್ತೆ ಒಂದು ಸಾರಿ ನಾವು ಬೇಯಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಮನೆಯಲ್ಲಿ ನಾನು ಅನ್ನಕ್ಕೂ ಬೇಕು ಮತ್ತು ಚಪಾತಿಗೂ ಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಹಂಗಾಗಿ ನಾನು ಮತ್ತೆ ಒಂದು ಲೋಟ ಆಗುವಷ್ಟು ನೀರನ್ನ ಹಾಕಿ ಒಂದು ಸಾರಿ ಒಂದು ಹತ್ತು ನಿಮಿಷ ನಾನು ಲೋ ಫ್ಲೇಮ್ನಲ್ಲಿ ಸ್ಟೌವ್ನ ಇಟ್ಬಿಟ್ಟು ಬೇಯಿಸ್ಕೊತೀನಿ. ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಗ್ರೇವಿ ನೀವು ಸ್ವಲ್ಪ ಲೈಟಾಗಿ ದ ಸ್ವಲ್ಪ ಗಟ್ಟಿಯಾಗಿ ಬೇಕಂದರೆ ಆ ರೀತಿ ನೀವು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಮೇಲ್ಗಡೆಯಿಂದ ನಾನು ಸ್ವಲ್ಪ ಕ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಅದೇ ರೀತಿ ನಾನಿಲ್ಲಿ ಕಸೂರಿ ಮೇಥಿನೂ ಕೂಡ ಸ್ವಲ್ಪ ಕೈಯಿಂದ ಕ್ರಷ್ ಮಾಡಿಬಿಟ್ಟು ಹಾಕೋತೀನಿ. ಇವಾಗಂತೂ ಕಸೂರಿ ಮೇಥಿ ಕ್ರಷ್ ಮಾಡೋದಕ್ಕೆ ಬರೋದೇ ಇಲ್ಲ. ಕ್ಲೈಮೇಟ್ ತುಂಬಾ ಕೋಲ್ಡ್ ಆಗಿರೋದ್ರಿಂದ ಕಸೂರಿ ಮೇಥಿನೂ ಕೂಡ ಅಷ್ಟೇ ಸ್ವಲ್ಪ ಮೆತ್ತಗಾಗಿದೆ. ಸೊ ಹಂಗಾಗಿ ಕೈಯಿಂದ ಸ್ವಲ್ಪ ಅರ್ದ್ಬಿಟ್ಟು ಹಾಕ್ತಾ ಇದ್ದೀನಿ ಅಷ್ಟೇ. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ಹತ್ತು ನಿಮಿಷ ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸ್ಕೋಬೇಕಾಗತ್ತೆ. ಇಲ್ಲ ನಮಗೆ ಅರ್ಜೆಂಟ್ ಇದೆ ಅನ್ನೋರು ಹೈ ಫ್ಲೇಮ್ನಲ್ಲಿಟ್ಟು ಐದು ನಿಮಿಷನೂ ಬೇಯಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ ಅಂತ ಹೇಳ್ಬಿಟ್ಟು. ನಾನು ಆವಾಗ ಎಷ್ಟು ನೀರು ಹಾಕಿದ್ನೋ ಅಷ್ಟೇ ನೀರಿದೆ. ಸೋರೆಕಾಯಿ ಮತ್ತೆ ನೀರನ್ನ ಬಿಟ್ಕೊಂಡೇ ಇಲ್ಲ, ನೀವು ನೋಡ್ತಾ ಇರ್ಬೋದು. ಸೊ ಹಂಗಾಗಿ ನಾವು ಹುರ್ಕೋಬೇಕಾದ್ರೇ ಚೆನ್ನಾಗಿ ಅದನ್ನ ಸೋರೆಕಾಯಿನ ಹುರ್ಕೊಂಡ್ರೆ ಸೋರೆಕಾಯಿ ನೀರು ಬಿಡೋದಿಲ್ಲ. ಜಾಸ್ತಿ ಕೆಲವು ಜನ ಹೇಳ್ತಾ ಇರ್ತಾರೆ ಸೋರೆಕಾಯಿ ನೀರು ಬಿಡುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲ ನೀರೇನು ಬಿಡೋದಿಲ್ಲ. ಇವಾಗ ನಾನು ಮೇಲ್ಗಡೆಯಿಂದ ಸ್ವಲ್ಪ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರುವಂಥ ಕೆನೆನ ಹಾಕ್ತಾ ಇದ್ದೀನಿ. ಇವತ್ತೇ ತೆಗೆದಿರುವಂಥ ಕೆನೆ ಅದು. ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಇದ್ದರೆ ನೀವು ಫ್ರೆಶ್ ಕ್ರೀಮ್ನು ಕೂಡ ಹಾಕೋಬೋದು. ಈ ಈ ಈ ರೀತಿ ನಾವು ಕೆನೆನ ಮತ್ತು ಅಥವಾ ಫ್ರೆಶ್ ಕ್ರೀಮ್ನ ಹಾಕೋದ್ರಿಂದ ನಾವು ಮಾಡಿರುವಂಥ ಗ್ರೇವಿ ಟೇಸ್ಟ್ ಬಂದುಬಿಟ್ಟು ರೆಸ್ಟೋರೆಂಟ್ ಸ್ಟೈಲ್ ರುಚಿ ಕೊಡುತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ಕೆನೆನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಇದ್ದರೆ ತುಂಬಾ ಒಳ್ಳೆಯದು, ನೀವು ಫ್ರೆಶ್ ಕ್ರೀಮ್ನು ಕೂಡ ಹಾಕ್ಕೋಬೋದು. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿದ್ರೆ ನಮ್ಮ ಗ್ರೇವಿ ಅನ್ನೋದು ತಿನ್ನೋದಕ್ಕೆ ರೆಡಿ ಆಗುತ್ತೆ. ಅದೇ ರೀತಿ ಇವಾಗ ನಾನು ಇಲ್ಲಿ ಸೈಡಲ್ಲಿ ಚಪಾತಿನ ಮಾಡ್ಕೋತಾ ಇದ್ದೀನಿ. ನೋಡ್ ನೋಡ್ತಾ ಇರ್ಬೋದು ನೀವು, ಚಪಾತಿ ಹಿಟ್ಟು ಚೆನ್ನಾಗಿ ನೆಂದಿದೆ. ನಾನು ರೋಲ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಚಪಾತಿನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಚಪಾತಿನ ಮಾಡ್ತಾ ಇದ್ದೀನಿ. ನಿಮಗೆ ಮುಂದ್ಗಡೆ ಕಾಣ್ತಾ ಇರೋ ಹಾಗೆ ಈ ರೀತಿ ಚಪಾತಿನ ಮಾಡುವಂಥ ತಗಡನ್ನ ಬಳಸ್ಕೊಂಡು ನಾವು ಯಾವಾಗಲೂ ಚಪಾತಿನ ಮಾಡ್ತಾ ಇರ್ತೀವಿ. ನಮ್ಮ ಸೈಡಲ್ಲಿ ಎಲ್ಲರೂ ಹಂಗೆ ಎಲ್ಲರ ಮನೆಯಲ್ಲೂ ಈ ರೀತಿ ಒಂದು ತಗಡಿದ್ದೇ ಇರುತ್ತೆ. ಇದ್ರ ಮೇಲೇ ಎಲ್ಲರೂ ಚಪಾತಿನ ಮಾಡ್ತಾ ಇರ್ತಾರೆ. ಕೆಲವುಗಳು ಕೆಲವೊಂದು ಕಡೆಗಳೆಲ್ಲ ಎಲ್ಲನೂ ಚಪಾತಿ ಮನೇನ ಯೂಸ್ ಮಾಡಿಬಿಟ್ಟು ಅದರಲ್ಲಿ ಹಿಟ್ಟನ್ನ ಬಳಸಿ ಬಳಸಿ ಚಪಾತಿನ ಮಾಡ್ತಾ ಇರ್ತಾರೆ. ಆ ರೀತಿ ಮಾಡೋ ಮಾಡೋ ಚಪಾತಿಲಿ ಬಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಹಿಟ್ಟನ್ನ ನಾವು ಹಾಕಿರ್ತೀವಲ್ವ, ಸೊ ಹಾಗಾಗಿ ಅದು ಅಷ್ಟೊಂದು ಸಾಫ್ಟಾಗಿ ಬಂದಿರೋದಿಲ್ಲ ಚಪಾತಿ. ನಾವು ಈ ರೀತಿ ತಗಡಿನ ಮೇಲೆ ಚಪಾತಿನ ಎಣ್ಣೆನ ಹಚ್ಬಿಟ್ಟು ಉದ್ದೋದ್ರಿಂದ ಸಾಫ್ಟಾಗಿ ಬರುತ್ತೆ ಚಪಾತಿ, ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಹಂಗಾಗಿ ನಾವು ಈ ರೀತಿ ಮಾಡ್ತಾ ಇರ್ತೀವಿ. It's okay, ನಿಮಗೆ ಯಾವ ರೀತಿ ರೂಢಿ ಇರುತ್ತೋ ನೀವು ಆ ರೀತಿ ಮಾಡ್ಕೋಬೋದು. ಈ ರೀತಿ ನಾವು ಮಾಡೋ ಚಪಾತಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹತ್ತತ್ತೆ. ಬರೀ ಮನೆ ಮೇಲೆ ಉದ್ಕೊಳ್ಳೋಂಥ ಚಪಾತಿಗೆ ಎಣ್ಣೆ ಅವಶ್ಯಕತೆ ಇರೋದಿಲ್ಲ. ಡಯಟ್ ಎಲ್ಲ ಮಾಡೋರು ಮಾಡೋರು ಮನೆ ಮೇಲೇ ಮಾಡ್ಕೊಂಡು ತಿಂತಾ ಇರ್ತಾರೆ. ಸೊ ನಿಮ್ಗೆ ಯಾವ್ದು ಕಂಫರ್ಟ್ ಅನಿಸುತ್ತೋ ನೀವು ಆ ರೀತಿ ಮಾಡಿ. ಓಕೆ, ಇವಾಗ ನಾನು ಚಪಾತಿ ಎಲ್ಲನೂ ಮಾಡ್ಕೊಂಡಿದ್ದೀನಿ. ಇವತ್ತಿನ ಲಂಚ್ ರೆಸಿಪಿ ಪಾಲಕ್ ಚಪಾತಿ ಮತ್ತು ಗ್ರೇವಿ ಆಗಿತ್ತು. ಇದ್ರ ಜೊತೆಗೆ ಅನ್ನನೂ ಕೂಡ ಜೀರಾ ರೈಸ್ನ ನಾನು ಮಾಡ್ಕೊಂಡಿದ್ದೆ. ಓಕೆ, ಇದು ಇವತ್ತಿನ ವ್ಲಾಗ್ ಮತ್ತು ನನ್ನ ಮಧ್ಯಾಹ್ನದ ಲಂಚ್ ರೆಸಿಪಿ ಆಗಿತ್ತು. I hope ನಿಮಗೆ ನನ್ನ ಲಂಚ್ ರೆಸಿಪಿ ಮತ್ತು ನನ್ನ ವ್ಲಾಗ್ ಕೂಡ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ನ ಕೊಟ್ಟು ಮರೀದೆ ಬೆಲ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಬಾಯ್, ಟೇಕ್ ಕೇರ್.